Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಮ್ಮ ಮನೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತು ಸಾಯಂಕಾಲ ಮತ್ತು ನಾಳೆ ಪೂರ್ತಿ ನಾನು ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗ್ ಹೇಗಿರುತ್ತೆ, ಸೊ ಪೂರ್ತಿ ಹೋಗಿ ನೋಡಿ. ವಿಡಿಯೋ ಏನನ್ನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್. ಇನ್ನು ಇವಾಗಷ್ಟೇ ಅಂಗಡಿ ಕ್ಲೋಸ್ ಮಾಡಿಕೊಂಡು ನಮ್ಮ ಮನೆಗೆ ಬಂದ್ವಿ. ಸೊ ಅಣ್ಣ ಅಲ್ಲ ಅಣ್ಣ ಮನೆಗೆ ಹೋಗ್ಬಿಟ್ಟು ಬಂದು ಬ್ಯಾಗ್ ಇಟ್ಬಿಟ್ಟು ಮತ್ತೆ ಇಲ್ಲಿ ಬಂದ್ವಿ. ಹಾಗೆ ಇವಾಗ ಸ್ನಾನಕ್ಕೆ ನೀರು ಇಟ್ಟಿ ಇಟ್ಟಿದ್ದೀನಿ ನೋಡ್ಬೋದು. ಸೊ ಸ್ನಾನ ಮುಗಿಸಿ ಪೂಜೆ ಮಾಡಬೇಕು. ಒಂದು ವಾರ ಆಯಿತು ನಾನು ಇಲ್ಲಿ ಬಂದು ಪೂಜೆನ ಮಾಡಿಲ್ಲ, ಹಾಗಾಗಿ ಮಳೆ ಬೀಳ್ತಾ ಇತ್ತಲ್ವ, ಅದಕ್ಕೋಸ್ಕರ ಬಂದಿಲ್ಲ. ಹಾಗೆ ಗಿಡಕ್ಕೂ ನೀರು ಹಾಕಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ. ಸೊ ಬನ್ನಿ ಇವತ್ತು ಪೂಜೆ ಮುಗಿಸಿ ಮತ್ತೆ ಇವಾಗ ಅಣ್ಣನ ಮನೆಗೆ ಹೋಗಿ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಈ ಬ್ಲಾಗ್ನ ನಾಳೆವರೆಗೂ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ ಪೂರ್ತಿ ಬ್ಲಾಗ್ಸ್ನ ಮತ್ತೆ ವಿಡಿಯೋ ಹೇಗೆ ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ಸೊ ಬನ್ನಿ ಇವಾಗ ಸ್ನಾನ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ಟೆರೆಸ್ಗೆ ಹೋಗಿ ಹಾಗೆ ನೀರೆಲ್ಲ ಹಾಕ್ಬಿಟ್ಟು ಆಮೇಲೆ ನಮ್ಮಣ್ಣ ಮನೆಗೆ ಹೋಗಿ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸ್ನಾನಕ್ಕೆ ಇವಾಗಷ್ಟೇ ನೀರು ಇಟ್ಟಿದ್ದೀನಿ. ಇನ್ನು ಬಿಸಿ ಆಗೋದಕ್ಕೆ ತುಂಬಾ ಟೈಮ್ ಹಿಡ್ಸುತ್ತೆ. ಅಷ್ಟರಲ್ಲಿ ಮನೆ ಆದರೂ ಒರೆಸ್ಬಿಡೋಣ ಅಂತೇಳಿ ಮನೆ ಒರೆಸ್ಕೊತಾ ಇದ್ದೀನಿ. ಇನ್ನು ಮೊನ್ನೆ ಅಷ್ಟೇ ಬಂದು ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗಿದ್ದೆ ಒಂದು ಎರಡು ಮೂರು ದಿವಸ ಹಿಂದೆ. ಮತ್ತು ಇವಾಗ ಕಸ ಏನೂ ಗುಡಿಸ್ಲಿಲ್ಲ, ಬಂದು ಹಾಗೇ ಮನೆಯೆಲ್ಲ ಪೂರ್ತಿ ಮನೇನ ಮನೆ ಒರೆಸ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂಥೇಳಿ. ಸೊ ಯಾವಾಗೂ ಅಷ್ಟೇ ನಾನು ಫಸ್ಟು ಪೂಜೆ ಮಾಡೋಕ್ಕೆ ಮುಂಚೆನೇ ಮನೆ ಒರೆಸ್ಕೊಂಡು ಆಮೇಲೆ ಪೂಜೆ ಮಾಡ್ಕೊತೀನಿ. ಮತ್ತು ಆಮೇಲೆ ಪೂಜೆ ಮಾಡೋದನ್ನು ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಪೂಜೆ ಕೂಡ ಆಯಿತು. ಇನ್ನು ಇವಾಗ ಒಂದು ಸ್ವಲ್ಪ ಬಟ್ಟೆಗಳಿತ್ತು, ವಾಶ್ ಮಾಡಿದ್ದೀನಿ, ಒಣಗಾಕ್ಬಿಟ್ಟು ಸೊ ಮನೆಗೆ ಹೋಗೋಣ. ನೋಡಿ ಈ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ರಂಗೋಲಿ ಕೈಯಿಂದನೇ ಹಾಕ್ಕೊಂಡೆ, ಎಲ್ಲ ಎಲ್ಲ ಕಳಶ ಎಲ್ಲ ಚೇಂಜ್ ಮಾಡಿ ಈ ರೀತಿ ಪೂಜೆ ಮಾಡಿದ್ದೀನಿ. ಸೊ ಬನ್ನಿ ಇವಾಗ ಅಣ್ಣ ಮನೆಗೆ ಹೋಗಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಇದು ಶುಕ್ರವಾರ ಪೂಜೆ ಮಾಡ್ಕೊಂಡಿದ್ದು ಸಾಯಂಕಾಲ. ಸೊ ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ. ನನ್ನ ಮಗ ಓಕೆ ಅಂತವನೇ. ಮನೆ ಎಲ್ಲನೂ ಇನ್ನೊಂದ್ಸರಿ ಒರೆಸ್ದೆ, ಕ್ಲೀನಾಗೇ ಇತ್ತು. ಆದರೆ ಮನೆ ಒರೆಸಿ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಮನೆ ಎಲ್ಲ ಒರೆಸಿ ಈ ರೀತಿ ಧೂಪ ಹಾಕಿದ್ದೀನಿ. ಓಕೆ, ಸುಮ್ಮನೆ ಇವಾಗ ಬಟ್ಟೆಗಳು ಒಣಗಾಕ್ಬಿಟ್ಟು ಬರೋಣ. ಬಟ್ಟೆಗಳು ಒಣಗಾಕಕ್ಕೆ ಬಂದಿದ್ದೀವಿ ನೋಡಿ ಮೇಲೆ ಟೆರೆಸ್ಗೆ. ಇನ್ನು ಹಾಕಿರುವಂಥ ಸೊಪ್ಪುಗಳೆಲ್ಲ ಚೆನ್ನಾಗಿ ಬಂದಿದೆ. ಮತ್ತು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಅದು ತರ್ಬೂಜ್ ಬೀಜ ಹಾಕಿದೆ, ಅದೇ ಬಳ್ಳಿ ಬರ್ತಾ ಇದೆ. ಹಾಗೆ ನಾನು ಇದು ಕಾಶ್ಮೀರಿ ಚಿಲ್ಲಿದು ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿದ್ದೆ, ಅದು ಕೂಡ ಚಿಲ್ಲಿ ಗಿಡ ಅಂದರೆ ಮೆಣಸಿನ್ಕಾಯಿ ಗಿಡ ಕೂಡ ಬರ್ತಾ ಇದೆ. ಹಾಗೆಯೇ ಪಾಲಕ್ ಸೊಪ್ಪು ಬರ್ತಾ ಇದೆ, ಪುದೀನ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ಎಲ್ಲ ಎಲ್ಲನೂ ನಿಮಗೆ ಈ ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಪಾಲಕ್ ಸೊಪ್ಪು ಎಷ್ಟು ಚೆನ್ನಾಗಿ ಗ್ರೀನಾಗಿ ದೊಡ್ಡ ದೊಡ್ಡದಾಗಿದೆ. ಇನ್ನೊಂಚೂರು ಬೆಳೀಲಿ ಅಂಥೇಳಿ ಹಾಗೆ ಬಿಡ್ತಾ ಇದ್ದೀನಿ ಪಾಟಲ್ಲಿ. ಇನ್ನೊಂದು ವಾರ ಬಿಟ್ಟು ಆಮೇಲೆ ತಗೊಳ್ಳೋಣ ಅಂಥೇಳಿ. ಇವಾಗ ಅಷ್ಟೇ ಬಂದು ಮನೆಗೆ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದೆ, ಮತ್ತು ಇಲ್ಲಿ ಕೆಲಸಕ್ಕೆ ಜಾಯ್ನ್ ಆಗಿದ್ದೀನಿ. ಇನ್ನು ನಮ್ಮ ಮನೆಯವರು ನ ಮೊಟ್ಟೆ ಗೊಜ್ಜನ್ನ ಮಾಡಿ ಇಟ್ಟಿದ್ರು, ಇನ್ನು ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ರಲ್ಲ, ಹಾಗೆ ನಾನು ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅಲ್ಲೇ ಮನೆಯಲ್ಲೇ ಸ್ನಾನ ಮುಗಿಸ್ಕೊಂಡು ಬಂದಿದ್ನಲ್ವ, ಹೇರೆಲ್ಲ ವಾಶ್ ಮಾಡ್ಕೊಂಡಿದ್ದೆ. ಹೇರ್ ಒಣಗಿಸ್ಕೊಂಡಿಲ್ಲ ಅಂದರೆ ತುಂಬಾ ತಲೆನೋವು ಬರುತ್ತೆ, ಹಾಗಾಗಿ ನಾನು ಸೊ ಇಲ್ಲಾಂದರೆ ಕಿಚನಲ್ಲಿ ಬಂದಾಗ ಯಾವತ್ತೂ ಹೇರ್ನ ಬಿಡಲ್ಲ. ಸೊ ಇವತ್ತು ತುಂಬಾ ತಲೆನೋವು ಇತ್ತು ಅಂತ ಹೇಳ್ಬಿಟ್ಟು ಮತ್ತೆ ತಲೆನೋವು ಬರುತ್ತೆ ಅಂಥೇಳಿ ಹೇರ್ನ ಹಾಗೆ ಬಿಟ್ಟು ಅಡುಗೆನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಮಾಡಿರೋಂಥ ಮೊಟ್ಟೆ ಪಲ್ಯ ಏನಿದೆ ಯಾವತ್ತೂ ನಾನು ತೋರಿಸಿಲ್ಲ, ಇನ್ನು ಯಾವಾಗ ನಾವು ವಿಡಿಯೋ ಮಾಡ್ಕೊಂಡಾಗ ತೋರಿಸ್ತೀನಿ. ನಾನು ಬರೋ ಅಷ್ಟರಲ್ಲಿ ನಮ್ಮ ಮನೆಯವರು ಮೊಟ್ಟೆದು ಪಲ್ಯ ಈ ರೀತಿ ಮಾಡಿ ಇಟ್ಟಿದ್ರು. ಅಂದರೆ ಬೇಯಿಸ್ಬಿಟ್ಟು ಮತ್ತು ಇದಕ್ಕೆ ಈರುಳ್ಳಿ ಟೊಮೆಟೊ ಅದೆಲ್ಲ ಹಾಕಿ ಒಗ್ಗರಣೆ ಕೊಟ್ಟು ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡಿ ಮಾಡಿರೋಂಥ ಮೊಟ್ಟೆ ಗೊಜ್ಜು. ಇನ್ನು ಎಲ್ಲ ಕೆಲಸನ ಮುಗಿಸ್ಕೊಂಡು ಎಲ್ಲರದು ಊಟ ಆಯಿತು. ಊಟ ಆದಮೇಲೆ ಇವಾಗ ಊಟ ಮಾಡಿದಾಗ ಏನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಇವಾಗ ಊಟ ಎಲ್ಲರದು ಮುಗಿದ ಮೇಲೆ ಈ ರೀತಿಯಾಗಿ ಹಾಲು ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಇವತ್ತು ಹಾಲೆಲ್ಲ ಕ್ಲೀನ್ ಮಾಡಿ ಒರೆಸಿ ಕಿಚನು ಕೂಡ ಎಲ್ಲ ಪಾತ್ರೆಗಳನ್ನ ಅದರದರ ಜಾಗಕ್ಕೆ ಇಟ್ಟು ಕಿಚನು ಕೂಡ ನೀಟಾಗಿ ಒರೆಸಿದ್ದಾಯಿತು. ಎಲ್ಲ ಕೆಲಸ ಮುಗಿಸ್ಕೊಂಡು ಈ ಬ್ಲಾಗ್ಸನ್ನ ನಾನು ನಾಳೆ ಮತ್ತೆ ಬೆಳಿಗ್ಗೆ ಅಂಗಡಿಯಿಂದ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ಮನೆ ಕೆಲಸ ಈ ಥರ ಆಯಿತಾ, ಮತ್ತು ನಾಳೆ ಇಡೀ ದಿವಸದ ಬ್ಲಾಗ್ಸ್ನ ಮತ್ತೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಬ್ಲಾಗ್ಸ್ನ ನಾನು ನೆಕ್ಸ್ಟ್ ದಿವಸದಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ನೋಡ್ಬೋದು ಎಲ್ಲ ಐಟಮ್ಸ್ಗಳು ತುಂಬ ಬಂದಿತ್ತು, ಹಾಗಾಗಿ ಎಲ್ಲ ಐಟಮ್ಸ್ನ ಜೋಡಿಸ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ಎರಡನೇ ದಿವಸ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸಿಕ್ಕಾಪಟ್ಟೆ ಕೆಲಸ ಇದೆ, ಏನೇನು ಕೆಲಸ ಇದೆ ಅಂಗಡಿಯಲ್ಲಿ ಅಂತೇಳಿ. ಸೊ ಬನ್ನಿ ನೋಡಿ, ತುಂಬಾ ಕೆಲಸ ಇತ್ತು. ಸೊ ಎಲ್ಲ ಐಟಮ್ಸ್ ಬೆಳಿಗ್ಗೆಯಿಂದ ಫುಲ್ಲು ಬ್ಯುಸಿಯಲ್ಲೇ ಇದ್ವಿ, ಎಲ್ಲ ಕೆಲಸನ ಮಾಡಿಕೊಂಡು ಮತ್ತು ಐಟಮ್ಸ್ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಲೇಸ್ ಐಟಮ್ಸು ಬಂದಿದೆ, ಕೆಲವೊಂದು ಪ್ಯಾಂಪರ್ಸ್ ಐಟಮ್ಸ್ ಎಲ್ಲ ಬಂದಿದೆ, ಅದೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಎಲ್ಲ ಅಷ್ಟೇ ಆಚೆದೆಲ್ಲ ಜೋಡಿಸ್ಬಿಟ್ಟು ಬಂದೆ ಇವಾಗಷ್ಟೇ. ಆಚೆ ಎಲ್ಲ ಜೋಡಿಸಿದ್ದೀನಿ ಐಟಮ್ಸ್ ಎಲ್ಲನೂ ನೋಡ್ಬೋದು ಆಚೆ. ರೋಡಲ್ಲೆಲ್ಲ ಗಣೇಶ ಕುಂಡ್ರಿಸ್ತಿದ್ರು ಅನ್ಕೊಂತೀನಿ. ಸೊ ಅದನ್ನು ಇವಾಗ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗೆ ತೋರಿಸ್ತೀನಿ ಆಮೇಲೆ. ಇನ್ನೂ ಬಂದಿಲ್ಲ ನಮ್ಮ ಅಂಗಡಿ ಹತ್ರ, ಇನ್ನೂ ಇಷ್ಟು ದೂರ ಇದೆ, ಅದೇ ಡೋಲ್ ಸೌಂಡ್ ಬರ್ತಾ ಇರೋದು. ಸೊ ಬನ್ನಿ ಫಸ್ಟು ನಾನು ಇದೆಲ್ಲ ಐಟಮ್ಸ್ಗಳನ್ನ ಜೋಡಿಸ್ಬಿಟ್ಟು ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ.
ಇನ್ನು ಇವತ್ತಿಲ್ಲಿ ಫುಲ್ಲು ಗಣೇಶನ ಮೆರವಣಿಗೆ ಆಗ್ತಾಯಿತ್ತು. ಸೊ ಅವತ್ತು ನೋಡಿದ್ರಲ್ಲ ಪಾಪು ಕೂಡ ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದ ಅಂಥೇಳಿ ಚೆನ್ನಾಗಿ ಕುಣಿತಾ ಇದ್ದ. ಮತ್ತು ಇದ್ದಕ್ಕಿದ್ದಂಗೆ ನೈಟಲ್ಲಿ ಒಂದು ಮೂರು ಗಂಟೆ ಹಂಗೆ ಫುಲ್ಲು ಜ್ವರ ಬಂದುಬಿಟ್ಟಿತ್ತು. ಇನ್ನು ನಾನು ಅಣ್ಣನ ಮಗಂದು ಜ್ವರದ್ದು ಸಿರಪ್ ಇತ್ತು, ಅದನ್ನು ನೈಟ್ ಮೂರು ಗಂಟೆಗೆ ಎದ್ದು ಆ ಸಿರಪ್ ಇಸ್ಕೊಟ್ಬಿಟ್ಟು ಸಿರಪ್ ಕುಡಿಸಿದ್ದೆ. ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ಇನ್ನು ಬೆಳಿಗ್ಗೆನೂ ಹೆವಿ ಜ್ವರ ಬಂದುಬಿಟ್ಟಿತ್ತು ಪಾಪುಗೂ. ಸೊ ಈ ನಡುವೆ ಏನೋ ಎಲ್ಲ ಕಡೆಯೂ ಇದೇ ರೀತಿ ಜ್ವರ, ಕೆಮ್ಮು, ಕೋಲ್ಡು ಇದೇ ರೀತಿ ಆಗ್ತಾಯಿದೆ. ಹಾಗಾಗಿ ತೋರಿಸ್ಕೊಂಬಂದು ಮತ್ತು ನೂರ ಎರಡು ಡಿಗ್ರಿ ಜ್ವರ ಇತ್ತು ಪಾಪುಗೆ. ಸ್ವಲ್ಪ ಬೆಚ್ಚಗಿರೋ ಅಂಥ ನೀರಲ್ಲಿ ಬಟ್ಟೆ ನೆದ್ದಿ ಅವನಿಗೆ ಮೈಯೆಲ್ಲ ಒರೆಸ್ಬೇಕು, ಸ್ನಾನ ಮಾಡಿಸ್ಬಾರ್ದು ಅಂತ ಹೇಳಿದರು ಡಾಕ್ಟ್ರು. ಅದೇ ರೀತಿಯಾಗಿ ನಾನು ಕೂಡ ಮಾಡ್ತಾ ಇದ್ದೀನಿ. ಇವಾಗ ಅದಕ್ಕೆ ಜ್ವರ ಎಲ್ಲ ಕಂಪ್ಲೀಟಾಗಿ ಕಡಿಮೆ ಆಗಿದೆ. ನಾವು ಹುಷಾರಿಲ್ಲದೆ ಇರೋಂಥ ಟೈಮಲ್ಲಿ ಏನೂ ತಿನ್ನಲ್ಲ, ಅದಕ್ಕೋಸ್ಕರ ಅವನಿಗೋಸ್ಕರ ಅಂತೇಳಿ ಅಕ್ಕಿ ಸರಿ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನಾನು ಎರಡು ಮೂರು ದಿವಸ ಮುಂಚೆನೇ ಮಾಡಿದ್ದೆ, ಮತ್ತು ಇವಾಗ ಒಂದು ಸ್ವಲ್ಪ ನಿಧಾನಕ್ಕೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಪಾಪುಗೋಸ್ಕರ ಅಂಥೇಳಿ ಅಕ್ಕಿ ಸರಿ ಮಾಡ್ಕೊಳ್ಳೋಣ ಅಂಥೇಳಿ ಸ್ವಲ್ಪ ಡಾಕ್ಟ್ರು ಹೇಳಿದರು. ಸೊ ಏನಾದರೂ ಈ ರೀತಿಯಾಗಿ ಸರಿ ಮಾಡಿ ತಿನ್ನಿಸಿ ಅಂಥೇಳಿ, ಅದಕ್ಕೋಸ್ಕರ ಅವನಿಗೋಸ್ಕರ ಅಂಥೇಳಿ ಈ ರೀತಿ ಅಕ್ಕಿ ಸರಿ ಮಾಡ್ಕೊಡೋಣ, ಹೊಟ್ಟೆನೂ ತುಂಬುತ್ತೆ ಮತ್ತು ಸ್ವಲ್ಪ ಹೊಟ್ಟೆಯಲ್ಲಿ ತಂಪಾಗಿರುತ್ತೆ ಅಂಥೇಳಿ ಈ ರೀತಿಯಾಗಿ ಅಕ್ಕಿ ಸರಿ ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ಅಕ್ಕಿ ಹುರಿತಾ ಇದ್ದೀನಿ ಇವಾಗ ನಾನು. ಅದನ್ನು ನೀರೆಲ್ಲ ಬಗ್ಗಿಸ್ಕೊಂಡು ಫುಲ್ ಕಡಾಯಿ ಬಿಸಿ ಆದಮೇಲೆ ಇದರಲ್ಲಿ ಹಾಕಿದ ತಕ್ಷಣವೇ ಎಲ್ಲ ತಿರ್ಗಿಸ್ಕೊತಾನೆ ಇದ್ದು ಈ ರೀತಿಯಾಗಿ ಲೈಟಾಗಿ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಈ ರೀತಿ ಹೊಂಬಣ್ಣಕ್ಕೆ ಬರೋವರೆಗೂ ಅಕ್ಕಿನ ಹುರ್ಕೋಬೇಕು. ಸೊ ಎಷ್ಟು ಚೆನ್ನಾಗಿ ಅಕ್ಕಿ ಅಂದರೆ ಮುಟ್ಟಿದ್ರೆ ಪುಡಿ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕಾಗತ್ತೆ. ಅಕ್ಕಿ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವೋ ಅಷ್ಟು ಮಕ್ಕಳಿಗೆ ಜೀರ್ಣ ಆಗುತ್ತೆ. ಸ್ವಲ್ಪ ಹಸಿ ಹಸಿ ಇದ್ದರೂ ಕೂಡ ಹೊಟ್ಟೆ ನೋವು ಅದೆಲ್ಲ ಬರುತ್ತೆ. ಅದಕ್ಕೋಸ್ಕರ ನಾನು ನೀಟಾಗಿ ಹುರಿದಿದ್ದೀನಿ ಇವಾಗ ಅಕ್ಕಿ ಅಕ್ಕಿ ಹುರಿದು ಇದನ್ನು ಸ್ವಲ್ಪ ಆರಿಸ್ಬಿಟ್ಟು ಆಮೇಲೆ ಮಿಕ್ಸಿ ಮಾಡ್ಕೊಳ್ತೀನಿ. ಆರಿರಲಿಲ್ಲ, ಇದು ಆರೋ ಅಷ್ಟರಲ್ಲಿ ನಾನು ಸ್ವಲ್ಪ ಈ ಕಬೋರ್ಟೆಲ್ಲ ಈ ಮನೆಗೆ ಬಂದಮೇಲೆ ನಾನು ಕ್ಲೀನಿಂಗ್ ಮಾಡಿರಲಿಲ್ಲ, ತಂದು ಬಟ್ಟೆಗಳೆಲ್ಲ ಹಾಗೆ ತುರುಕ್ಬಿಟ್ಟಿದ್ವಿ. ಸೊ ಅದನ್ನೆಲ್ಲ ಇವಾಗ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಇನ್ನು ಅಕ್ಕಿ ಆರೋದಕ್ಕೆ ಸ್ವಲ್ಪ ಟೈಮ್ ಹಿಡ್ಸುತ್ತೆ. ಇನ್ನು ಬೇರೆ ಕೆಲಸ ಎಲ್ಲನೂ ಎಲ್ಲ ಆಗಿತ್ತು, ಇನ್ನು ಇದೊಂದೇ ಕೆಲಸ ಬಾಕಿ ಇತ್ತಲ್ಲ, ಅದಕ್ಕೋಸ್ಕರ ಬಟ್ಟೆಗಳೆಲ್ಲನೂ ಮಡಚ್ಕೊತಾ ಇದ್ದೀನಿ. ಇಂಚೇತು ವಿಡಿಯೋ ಮಾಡ್ಕೊತಾ ಇದ್ದ. ಪೂರ್ತಿ ಎಲ್ಲರ ಬಟ್ಟೆನೂ ಒಂದೊಂದು ಜಾಗದಲ್ಲಿ ಜೋಡಿಸ್ಕೊಂಡು ಯಾವ ರೀತಿ ಕಾಣಿಸುತ್ತೆ ಜೋಡಿಸಿದ ಮೇಲೆ ಅಂತ ಹೇಳಿ ತೋರಿಸ್ತೀನಿ ಇವಾಗ. ಇನ್ನು ಯೂನಿಫಾರ್ಮ್ ಎಲ್ಲನೂ ಒಂದು ಕಡೆ ಜೋಡಿಸ್ತಾ ಇದ್ದೀನಿ. ಸೊ ಹುಡ್ಕಿದ್ರೆ ಬೆಳಿಗ್ಗೆ ಟೈಮ್ ಈಸಿಯಾಗಿ ಬಟ್ಟೆಗಳು ಸಿಗಬೇಕು, ಅದಕ್ಕೋಸ್ಕರ ಎಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಡೋಣ ಅಂತ ಹೇಳಿ. ಸೊ ಎಷ್ಟೋ ಬಟ್ಟೆಗಳು ಸಿಗೋದೇ ಇಲ್ಲ, ಬೆಳಿಗ್ಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಇರ್ತಾರೆ ಮಕ್ಕಳು ಯೂನಿಫಾರ್ಮ್ ಹಾಕೊಳ್ಳೋದಕ್ಕೆ. ಒಬ್ಬೊಬ್ಬರ ಬಟ್ಟೆನೂ ಒಂದೊಂದು ಸೈಡ್ ಜೋಡಿಸಿಡೋಣ ಅಂತೇಳಿ. ಇನ್ನು ಬೆಳಿಗ್ಗೆ ಎದ್ದ ಕೂಡಲೇ ಅವರಿಗೆ ಅವ್ರವ್ರ ಬಟ್ಟೆ ಒಂದೊಂದು ಕಡೆ ಸಿಗಬೇಕು, ಆ ಥರ ನಾನು ಜೋಡಿಸ್ತಾ ಇದ್ದೀನಿ. ಜೋಡಿಸಿದ ಮೇಲೆ ಈ ರೀತಿಯಾಗಿದೆ ನೋಡ್ಬೋದು. ಮತ್ತು ಸಾಕ್ಸು ಬೆಲ್ಟ್ ಏನಿದೆ ಅಂದರೆ ಬೆಳಗ್ಗೆ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಹೋಗ್ತಾರಲ್ಲ, ಅದಕ್ಕೆ ಏನೇನು ಬೇಕು ಟೈ ಬೆಲ್ಟ್ ಎಲ್ಲನೂ ನಾನು ಇಲ್ಲಿ ಕವರ್ ಏನು ತಗ್ಲಾಕಿದ್ದೀನೋ ಅದ್ರಲ್ಲಿ ಹಾಕಿದ್ದೀನಿ. ಇನ್ನು ಬೆಳಿಗ್ಗೆ ಎದ್ದರೆ ಅವರಿಗೆ ಹುಡ್ಕಾಡುವಂಥ ಕೆಲಸ ಇರೋದಿಲ್ಲ. ಇನ್ನು ನಾನು ಮನೇಲಿದ್ದರೆ ಎತ್ಕೊಡ್ಬೋದಾಗಿತ್ತು. ಇನ್ನು ನಾನು ಬೆಳಿಗ್ಗೆನೇ ಅಂಗಡಿಗೆ ಬಂದಿರ್ತೀನಿ, ನಮ್ಮ ಮನೆಯವ್ರು ಹುಡುಕ್ತಾ ಇರ್ತಾರೆ ಪಾಪುಗೆ ರೆಡಿ ಮಾಡೋದಕ್ಕೆ. ಬಟ್ಟೆ ಕೆಲಸ ಎಲ್ಲ ಮುಗಿಸ್ಕೊಂಬಂದು ಇವಾಗ ಅಕ್ಕಿ ಏನು ಪೂರ್ತಿ ತಣ್ಣಗಾಗಿತ್ತಲ್ಲ ಅದನ್ನು ಪುಡಿ ಮಾಡಿದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕೈದು ಕಾಳು ಸ್ವಲ್ಪ ಜೀರಿಗೆ ಹಾಕಿ ಪುಡಿ ಮಾಡಿದ್ದೀನಿ, ಫ್ಲೇವರ್ ಚೆನ್ನಾಗಿರತ್ತೆ ಅಂಥೇಳಿ. ಸೊ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಅದಕ್ಕೆ ಒಂದು ಗ್ಲಾಸ್ ಪೂರ್ತಿ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ರುಚಿಗೆ ಎಷ್ಟು ಬೇಕು ಉಪ್ಪು ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ತಣ್ಣೀರಲ್ಲೇ ಕಲಿಸ್ಕೋಬೇಕು, ಇದು ಗ್ಯಾಸ್ ಮೇಲೆ ಇಟ್ಬಿಟ್ರೆ ಗಂಟುಗಳಾಗ್ಬಿಡತ್ತೆ. ಹಾಗಾಗಿ ತಣ್ಣೀರಲ್ಲೇ ಈ ರೀತಿ ಕಲಿಸ್ಬಿಟ್ಟು ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಕುದಿಸ್ತಾ ಇದ್ದಂಗೆ ತುಂಬ ತಿಕ್ಕಾಗಿ ಬರುತ್ತೆ ಮತ್ತು ತುಂಬ ಬೆಣ್ಣೆ ಥರ ಇರುತ್ತೆ ಇದು ಸೇರಿ ಮಾತ್ರ ಸಖತ್ತಾಗಿ. ದೊಡ್ಡವ್ರಿಗೂ ಏನಾದರೂ ನಾಲ್ಗೆಗೆ ಹಾಳ ಇದು ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಮಾಡ್ಕೊಂಡು ತಿನ್ಬೋದು, ಸಖತ್ ಟೇಸ್ಟಿ ಇರುತ್ತೆ. ಸೊ ಪಾಪು ಸ್ವಲ್ಪನೇ ತಿಂದ, ಇನ್ನು ಮಿಕ್ಕಿದ ನಮ್ಮನೆ ಚೆನ್ನಾಗಿದೆ ಅಂತೇಳಿ ಅಮ್ಮ ತಿಂದರು. ನೋಡಿ, ಒಂದೇ ಒಂದೂವರೆ ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟಲ್ಲಿ ಇಷ್ಟು ಫುಲ್ಲು ಸರಿ ಆಯಿತು ಅಕ್ಕಿ ಸರಿ. ಈ ಅಕ್ಕಿ ಸರಿ ತುಂಬಾ ಬೆಣ್ಣೆ ಥರ ಸಖತ್ತಾಗಿರುತ್ತೆ. ಒಂದು ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡು ತಿಂದರೆ ಇದನ್ನೇ ತಿನ್ನಬೇಕು ಅನಿಸುತ್ತೆ. ಸೊ ಇವತ್ತಿನ ಬ್ಲಾಗ್ಸು ಈ ಥರ ಆಗಿತ್ತು ಫ್ರೆಂಡ್ಸ್, ನಮ್ಮನೆ ಡೈಲಿ ರೂಟೀನ್. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ವಿಡಿಯೋಲ್ಲಿ ಸಿಗ್ತೀನಿ. ಬಾಯ್.